ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಈಗ ಕನ್ಯಾ ರಾಶಿ ಮೇ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಕನ್ಯಾ ರಾಶಿಯವರಿಗೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ಯಾವ ಡೇಟ್ ಲಕ್ಕಿ ಡೇಟು ಮತ್ತು ಯಾವ ಡೇಟ್ ಕೇರ್ಫುಲ್ ಆಗಿರಬೇಕು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ಎಂಟು, ಒಂಬತ್ತು, ಹದಿನೇಳು, ಹದಿನೆಂಟು, ಇಪ್ಪತ್ತೈದು, ಇಪ್ಪತ್ತಾರು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟು ಕನ್ಯಾ ರಾಶಿಯವರಿಗೆ. ಹಾಗಾದರೆ ಕೇರ್ಫುಲ್ ಆಗಿರಬೇಕಾದಂತಹ ಡೇಟ್ ಯಾವ್ಯಾವುದು? ಒಂದು, ಎರಡು, ಐದು, ಆರು, ಏಳು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಉಳಿದ ದಿನಗಳು ನಿಮಗೆ ನ್ಯೂಟ್ರಲ್ ಆಗಿರುತ್ತೆ. ಹಾಗಾಗಿ ಇದಿಷ್ಟು ನಿಮ್ಮ ಗಮನಕ್ಕಿರಲಿ. ಕನ್ಯಾ ರಾಶಿಗೆ ಉತ್ತರ, ಹಸ್ತ, ಚಿತ್ತ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಉತ್ತರ ನಕ್ಷತ್ರಾಧಿಪತಿ ರವಿ, ಹಸ್ತ ನಕ್ಷತ್ರಾಧಿಪತಿ ಚಂದ್ರ, ಚಿತ್ತ ನಕ್ಷತ್ರಾಧಿಪತಿ ಕುಜ ಹಾಗೂ ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ನೋಡಿ, ಕೇತು ಒಂದನೇ ಮನೆಯಿಂದ ಎ ಹನ್ನೆರಡನೇ ಮನೆಗೆ, ರಾಹು ಸಪ್ತಮದಿಂದ ಷಷ್ಟಮಕ್ಕೆ ಅಂದರೆ ಏಳನೇ ಮನೆಯಿಂದ ಆರನೇ ಮನೆಗೆ, ಎರಡು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಸಪ್ತಮದಲ್ಲಿ ಹಾಗೂ ಐದು ಮತ್ತು ಆರನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಕೂಡ ಸಪ್ತಮದಲ್ಲಿ, ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ರವಿ ಎಂಟನೇ ಮನೆಯಲ್ಲಿ ಎಂಟರಿಂದ ಒಂಬತ್ತಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಒಂದು ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಕೂಡ ಒಂಬತ್ತನೇ ಮನೆಯಲ್ಲಿರ್ತಾರೆ. ಇದು ಬುಧಾದಿತ್ಯ ಯೋಗವನ್ನು ಭಾಗ್ಯಸ್ಥಾನದಲ್ಲಿ ನಿಮಗೆ ತಂದುಕೊಡುತ್ತೆ. ಸುಖಸ್ಥಾನಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಅಂದರೆ ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಭಾಗ್ಯದಿಂದ ಕರ್ಮಸ್ಥಾನಕ್ಕೆ ಬರ್ತಾರೆ. ಹಾಗೂ ಮೂರನೇ ಮನೆ ಮತ್ತು ಎಂಟನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಹನ್ನೊಂದರಲ್ಲಿರ್ತಾರೆ. ಇದು ಕನ್ಯಾ ರಾಶಿಯ ಗ್ರಹಸ್ಥಿತಿ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಮಾಸ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡ್ತಾ ಹೋಗೋದಾದ್ರೆ ನೋಡಿ, ಜನ್ಮಸ್ಥ ಕೇತು ನಿಮಗೆ ಅಷ್ಟು ಉತ್ತಮವಾದಂತಹ ಫಲವನ್ನು ತಂದುಕೊಡೋದಿಲ್ಲ. ನಂತರದಲ್ಲಿ ಹನ್ನೆರಡಕ್ಕೆ ಹೋಗ್ತಾರೆ. ಮೋಕ್ಷಕಾರಕ ಕೇತು, ಆರ್ಥಿಕವಾದಂತಹ ಅಂದ್ರೆ ಹನ್ನೆರಡನೇ ಮನೆ ಮೋಕ್ಷ ಮೋಕ್ಷದಲ್ಲಿ ಹನ್ನೆರಡನೇ ಮನೆ ವ್ಯಯಸ್ಥಾನದಲ್ಲಿ ಕೇತು ಇರ್ತಕ್ಕಂಥದ್ರಿಂದಾಗಿ ಕನ್ಯಾ ರಾಶಿಯವರಿಗೆ ಪ್ರಾರಂಭದಲ್ಲಿ ಒಂದಷ್ಟು ಹಣಕಾಸಿನ ಮುಗ್ಗಟ್ಟು ಬರುವಂತಹ ಸಾಧ್ಯತೆಗಳು ಇರುತ್ತೆ. ಬಹಳ ಜಾಗರೂಕತೆಯಿಂದಿರಬೇಕು. ಆರ್ಥಿಕವಾದಂತಹ ಅಭಿವೃದ್ಧಿಗೆ ಲಕ್ಷ್ಮೀ ಆರಾಧನೆ, ಕುಬೇರನ ಆರಾಧನೆಯನ್ನು ಮಾಡಿಕೊಳ್ಳಿ. ಮತ್ತು ಮಹಾಗಣಪತಿ ಆರಾಧನೆ ಕೂಡ ಬಹಳ ಉತ್ತಮವಾದಂಥದ್ದು. ಅಭಿಮಾನ ದೇವತೆ ಗಣೇಶ, ಹಾಗಾಗಿ ಸಕಲ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂತಹ ಗಣೇಶನ ಆರಾಧನೆ ಮಾಡ್ಕೊಳ್ಳಿ. ರಾಹು ಸಪ್ತಮದಿಂದ ಷಷ್ಟಮ ಸ್ಥಾನಕ್ಕೆ ಬರ್ತಾರೆ, ಕಳತ್ರ ಸ್ಥಾನದಿಂದ ಸಾಧಕ ಸ್ಥಾನಕ್ಕೆ ಬರ್ತಾರೆ. ಅಂದ್ರೆ ರಾಹು ಇರುವಂತಹ ಪೊಸಿಷನ್ ನಿಮ್ಗೆ ಏನು ಹೇಳುತ್ತೆ, ವೈವಾಹಿಕ ಜೀವನದಲ್ಲಿ ವೇರಿಯೇಷನ್ಗಳನ್ನು ಕಾಣ್ತಾ ಹೋಗ್ತೀರಿ. ವಿವಾಹಕ್ಕೆ ಇದು ಶುಭ ಸಂದರ್ಭ ಅಲ್ಲ, ಅಥವಾ ಮಂಗಳ ಕಾರ್ಯಗಳನ್ನು ಮಾಡೋದಕ್ಕೆ ಇದು ಅಷ್ಟೊಂದು ಉತ್ತಮವಾದಂತಹ ಸಮಯ ಅಲ್ಲ ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಹೋಗುತ್ತೆ. ನೋಡಿ, ಇನ್ನು ಶುಕ್ರ ಎರಡು ಮತ್ತು ಒಂಬತ್ತನೇ ಮನೆಯ ಅಧಿಪತಿ, ಧನಸ್ಥಾನಾಧಿಪತಿ, ಭಾಗ್ಯಸ್ಥಾನಾಧಿಪತಿ ಆದಂತಹ ಶುಕ್ರ ಮತ್ತು ಪಂಚಮಾಧಿಪತಿ ಹಾಗೂ ಷಷ್ಠಮಾಧಿಪತಿ, ಈ ಎರಡೂ ಗ್ರಹಗಳು ಶುಕ್ರ ಮತ್ತು ಶನಿ ಮಿತ್ರಗ್ರಹಗಳು ಸಪ್ತಮದಲ್ಲಿದ್ದಾರೆ, ಕಳತ್ರ ಸ್ಥಾನದಲ್ಲಿದ್ದಾರೆ. ವಿವಾಹಾದಿ ಮಂಗಳ ಕಾರ್ಯಗಳು ಪ್ರಾರಂಭದಲ್ಲಿ ನೀವು ಜಾಗರೂಕತೆ ಅಂತ ಹೇಳದೆ ಅದನ್ನೇ ಮುಂದುವರೆಸಿ ಹೇಳ್ತಾ ಇದ್ದೇನೆ. ನಿಮಗೆ ಆರ್ಥಿಕವಾದಂತಹ ಅಭಿವೃದ್ಧಿ ಆಗತ್ತೆ, ಪ್ರಪೋಸಲ್ಗಳು ಬರುತ್ತೆ, ಆದರೆ ಒಪ್ಪಿಕೊಳ್ಳುವಂತಹ ಸಂದರ್ಭದಲ್ಲಿ ಜಾಗರೂಕತೆ ಬೇಕು ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಇದ್ದೇವೆ. ನೋಡಿ, ಉದ್ಯೋಗ ಕ್ಷೇತ್ರದಲ್ಲಿ ಜಾಗರೂಕತೆ ಬೇಕು, ಪ್ರಪೋಸಲ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಜಾಗರೂಕತೆ ಬೇಕು, ಯಾವುದೇ ಡಿಸಿಷನ್ಗಳನ್ನು ತೆಗೆದುಕೊಂಡು ಕೂಡ ಉತ್ತಮವಾದಂತಹ ಯೋಚನೆ ತುಂಬ ಅವಶ್ಯಕ ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಇದೆ. ರವಿ ಮತ್ತು ಬುಧ ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ, ಭಾಗ್ಯಸ್ಥಾನಕ್ಕೆ ಬಂದ ಮೇಲೆ ಬುಧಾದಿತ್ಯ ಯೋಗವಾಗತ್ತೆ. ಅದರ ಹನ್ನೆರಡನೇ ಮನೆ ಅಧಿಪತಿ ಮತ್ತು ಒಂದು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ. ಹಾಗಾಗಿ ಎಂಟನೇ ಮನೆಯಲ್ಲಿದ್ದಾಗ ಒಂದಷ್ಟು ನಿಮ್ಮ ಹೆಸರಿಗೆ ಮಸಿ ಬಳಿಯುವಂತಹ ಸಾಧ್ಯತೆಗಳು ಮತ್ತು ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳಲ್ಲಿ ಒಂದಷ್ಟು ತಪ್ಪು ನಿರ್ಧಾರಗಳಾಗುವಂತಹ ಸಾಧ್ಯತೆಗಳೆಲ್ಲ ಇರುತ್ತೆ. ಬಟ್ ಭಾಗ್ಯಸ್ಥಾನಕ್ಕೆ ಬಂದ ಮೇಲೆ ಬುಧಾದಿತ್ಯ ಯೋಗದಿಂದ ನಿಮ್ಮ ಹೆಸರು, ವರ್ಚಸ್ಸು ಎಲ್ಲವೂ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಸುಖಸ್ಥಾನಾಧಿಪತಿ ಮತ್ತು ಕಳತ್ರಾಧಿಪತಿ ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರುವಂತಹದ್ದು ನಿಮಗೆ ವಿಶೇಷವಾದಂತಹ ಯಶಸ್ಸು ಚೈತನ್ಯವನ್ನು ಕೊಡುತ್ತೆ. ಗುರು ಒಬ್ಬ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಈ ತಿಂಗಳು ತುಂಬಾ ಉತ್ತಮವಾದಂತಹ ಪೊಸಿಷನ್ ಅಲ್ಲಿದ್ದಾರೆ. ಹಾಗಾಗಿ ಗುರುವಿನ ಆರಾಧನೆ ಬೇಕು. ಗುರು ಬಲ ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಕೆಲಸಗಳಿಗೆ ಸದುಪಯೋಗ ಮಾಡಿಕೊಳ್ಳಿ. ಯೋಚನೆ ಮಾಡಿ ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು ನಿಮಗೆ ಸಕ್ಸಸ್ ಅನ್ನು ತಂದುಕೊಡುತ್ತೆ. ಆತುರದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳು. ಗುರು ಚೆನ್ನಾಗಿರ್ತಕ್ಕಂಥದ್ರಿಂದಾಗಿ ಮತ್ತು ನಿಮಗೆ ವಿಶೇಷವಾಗಿ ರವಿ ಬುಧರ ಅನುಗ್ರಹ ಇರ್ತಕ್ಕಂಥದ್ರಿಂದಾಗಿ ಭಾಗ್ಯಸ್ಥಾನಕ್ಕೆ ಬಂದ ನಂತರದಲ್ಲಿ, ಹಾಗಾಗಿ ಬುಧಾದಿತ್ಯ ಯೋಗ ಮತ್ತು ಗುರು ಇರ್ತಕ್ಕಂಥದ್ರಿಂದ ನಿಮಗೆ ವ್ಯವಹಾರ ಕ್ಷೇತ್ರಗಳಲ್ಲಿ ಬಿಸ್ನೆಸ್ಗಳಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅದು ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಶೇರ್ ಮಾರ್ಕೆಟಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅದು ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಹಾಗಾಗಿ ನಿಮಗೆ ಆರ್ಥಿಕ ಧನ ಲಾಭ ಅನ್ನುವಂಥದ್ದು ವಿಶೇಷವಾಗಿದೆ. ಕುಜ ಮೂರು ಮತ್ತು ಎಂಟನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಕುಜ ಏಕಾದಶ ಶುಭ ಸ್ಥಾನದಲ್ಲಿ ಭೂಮಿ ಯೋಗ ಇದೆ. ಭೂಮಿ ಖರೀದಿಯನ್ನ ಮಾಡ್ತೀರಿ ಮತ್ತು ಆಸ್ತಿ ಖರೀದಿ ಮಾಡುವಂತಹ ಯೋಗ, ಮನೆ ಕಟ್ಟುವಂತಹ ಯೋಗ, ಇದೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗಿದೆ. ಹಾಗಾಗಿ ಗುರು ಕುಜ ತುಂಬಾ ಚೆನ್ನಾಗಿದ್ದಾರೆ. ರವಿ ಬುಧ ಒಂದು ಸೆಕೆಂಡ್ ಹಾಫ್ ಅಲ್ಲಿ ನಿಮಗೆ ಸಕ್ಸಸ್ ಅನ್ನ ಕೊಡ್ತಾ ಹೋಗ್ತಾರೆ. ಈ ನಾಲ್ಕು ಗ್ರಹಗಳ ಯೋಗದಿಂದಾಗಿ ಪರ್ಸಂಟೇಜ್ ವಯಸ್ಸು ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚು ಶುಭ ಇದೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಆರಾಧನೆ ಯಾರದನ್ನ ಮಾಡ್ಕೋಬೇಕು ಅಂತ ಕೇಳಿದ್ರೆ ರಾಹುವಿನ ಆರಾಧನೆ ಮಾಡ್ಕೋಬೇಕು. ರಾಹು ಪೂಜೆ, ರಾಹು ಮಂತ್ರಗಳು, ರಾಹು ಶಾಂತಿ ಇದನ್ನೆಲ್ಲ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಅಥವಾ ಭಾನುವಾರದ ದಿನ ರಾಹುವಿನ ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ, ನಾಗರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಪೂಜೆ ಏನು ಸಲ್ಲಿಸೋಕ್ಕಾಗತ್ತೋ ಅದನ್ನು ಸಲ್ಲಿಸಿ. ನಿಮ್ಮ ಈ ತಿಂಗಳು ಮೇ ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಕನ್ಯಾ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ನೀಡೋದಿಲ್ಲ ಅನ್ನುವಂತಹ ಭರವಸೆಯನ್ನು ನೀಡುತ್ತಾ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಪರ್ಸನಲ್ ಪ್ರಶ್ನೆಗಳಿದ್ರೆ, ಪರ್ಸನಲ್ ಪ್ರಿಡಿಕ್ಷನ್ ಬೇಕಿದ್ರೆ ಪೇಡ್ ಕನ್ಸಲ್ಟೇಷನ್ ಇರುತ್ತೆ. ಕೆಳಗಡೆ ನನ್ನ ನಂಬರ್ ಇದೆ, ಫೋನ್ ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮದೇ ಜಾತಕ ಪರಿಶೀಲನೆ ಮಾಡಿ ಪರಿಹಾರವನ್ನು ತಿಳಿದುಕೊಳ್ಳಿ. ಅದು ಬಹಳ ಸುಲಭವಾದಂತಹ ಪರಿಹಾರವಾಗಿರುತ್ತೆ. ಬಂದು ಭೇಟಿ ಮಾಡಿ ನಿಮ್ಮ ಪ್ರಶ್ನೆಗೆ ಪರಿಹಾರವನ್ನು ಕಂಡುಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಕನ್ಯಾ ರಾಶಿ ಮೇ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.